ಹಾಯ್, ಹಲೋ, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಸೊ ಈ ವಿಡಿಯೋ ನೋಡಿದ್ದಲ್ಲೇ ಗೊತ್ತಾಗುತ್ತೆ, ಇದು ವಿಡಿಯೋ ಬಂದುಬಿಟ್ಟು ಮಾವಿನಕಾಯಿ ರಿಲೇಟೆಡ್ ಅಂಥೇಳಿ. ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ವೆರಿ ಸಿಂಪಲ್ ಮಾವಿನಕಾಯಿಯ ರೆಸಿಪಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಹೆಸರು ಬಿಸಿ ಉಪ್ಪಿನಕಾಯಿ ಅಂತ ಅಂತಾರೆ, ಮತ್ತು ಮೆಂತ್ಗಾಯಿ ಅಂತಲೂ ಅಂತಾರೆ. ಸೊ ನಮ್ಮ ಅಮ್ಮನ ಕಡೆ ಒಂದು ಹೆಸರು ಹೇಳ್ತಾರೆ, ಅತ್ತೆ ಮನೆ ಕಡೆ ಒಂದು ಹೆಸರು ಹೇಳ್ತಾರೆ. ಈ ಎರಡು ಹೆಸರನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಅತ್ತೆ ಕಡೆ ಬಂದುಬಿಟ್ಟು ಬಿಸಿ ಉಪ್ಪಿನಕಾಯಿ ಅಂತ ಹೇಳ್ತಾರೆ. ಸೊ ಅಮ್ಮನ ಕಡೆ ಬಂದುಬಿಟ್ಟು ಮೆಂತಗಾಯಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮಾಡೋದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮೇ, ಒಬ್ಬರು ಒಂದು ಆ್ಯಡ್ ಮಾಡ್ತಾರೆ, ಒಬ್ಬರು ಒಂದು ಲೆಸ್ ಮಾಡ್ತಾರೆ. ಸೊ ಅದು ಯಾವುದು ಅಂತಲೂ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇದಕ್ಕೆ ಬೇಕಿರೋದು ಏನು ಅಂದರೆ ಮಾವಿನಕಾಯಿ ಬೇಕು, ಹಣ್ಣಾಗಿರಬಾರ್ದು. ಕಾಯಿ ಆದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಭಾಳ ದಿನ ನಾವು ಸ್ಟೋರ್ ಮಾಡೋಕ್ಕಾಗಲ್ಲ. ಒಂದು 3 ಡೇಸ್, ಮ್ಯಾಕ್ಸಿಮಮ್ 3 ಡೇಸ್ ಫ್ರಿಡ್ಜಲ್ಲಿ ಇಡೋದಾದರೆ ಇನ್ನೊಂದು 2 ಡೇಸ್ ಎಕ್ಸ್ಟೆಂಡ್ ಮಾಡ್ಬೋದಷ್ಟೆ. ಸೊ ಈಗೇನು ಇಲ್ಲ, ಒಂದು ಬಾಣಲಿಗೆ ಎಣ್ಣೆ ಇಟ್ಕೊಳ್ಳಿ. ಅದಕ್ಕೆ ಬರೀ ಸಾಸಿವೆ, ಬೇರೆ ಏನು ಬೇಡ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ಇದಾದ ನಂತರ ಅಮ್ಮನ ಮನೇಲಾದರೆ ಬೆಳ್ಳುಳ್ಳಿ ಹಾಕ್ತಾರೆ, ಇಲ್ಲ ಅತ್ತೆ ಮನೇಲಿ ಬೆಳ್ಳುಳ್ಳಿ ಹಾಕಲಿಲ್ಲ. ಸೊ ಬೆಳ್ಳುಳ್ಳಿ ಹಾಕೋರಾದರೆ ಧಾರಾಳವಾಗಿ ಹಾಕ್ಬೋದು, ಚೆನ್ನಾಗೇ ಹಾಕ್ಬೋದು. ಒಂದು ನಾಲ್ಕೈದು ಕಾಳು ಆ ಥರ ಏನಲ್ಲ, ಒಂದು ಸ್ವಲ್ಪ ಹಾಕಿದ್ರೂ ಚೆನ್ನಾಗೇ ಇರುತ್ತೆ ಇದಕ್ಕೆ. ಸೊ ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ಹಾಕೋರು ಹಾಕ್ರಿ, ಹಾಕದೇ ಇದ್ದವರು ಬೇಡ ಅಂತ ಅಂದವರು ಡೈರೆಕ್ಟ್ ಮಾವಿನಕಾಯಿ ಹಾಕ್ರಿ. ಮಾವಿನಕಾಯಿ ಚಿಕ್ಕ ಚಿಕ್ಕದಾಗಿ ಮಾತ್ರ ಹಚ್ಚಬೇಡಿ ಹೋಳನ್ನ, ದೊಡ್ಡದಾಗಿ ಹಚ್ಚಿದಷ್ಟು ಅದು ಮೊಗ್ಗದಾಗ ಸಣ್ಣಕ್ಕಾಗುತ್ತೆ. ಸೊ ನಿಮಗೆ ಉಪ್ಪಿನಕಾಯಿ ಥರ ನಂಚ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಇದನ್ನು ಅನ್ನಕ್ಕೂ ಕಲಿಸ್ಕೋಬಹುದು, ಆನಂತರ ಉಪ್ಪಿನಕಾಯಿಗೂ ಕೂಡ ಬಳಸ್ಬೋದು. ಈ ಎರಡು ಇದೆ. ಮತ್ತು ಚಪಾತಿ, ರೊಟ್ಟಿ ಈ ಥರ ನೀವೇನಾದ್ರು ಮಾಡಿದ್ರೆ ಲೈಟಾಗಿ ನಂಚ್ಕೊಳಕ್ಕೂ ಓಕೆ, ಅದಕ್ಕೇನು ತೊಂದರೆ ಇಲ್ಲ. ಸೊ ಇದು ಭಾಳ ಬೇಗ ಆಗುತ್ತೆ. ನಾವು ಇಟ್ಬಿಟ್ಟು ಅಲ್ಲೂ ಇಲ್ಲೂ ಹೋದರೆ ಸೀದೋಗ್ಬಿಡುತ್ತೆ. ಆದಷ್ಟು ಇದನ್ನು ಮಾಡುವಾಗ ತಳ ಹತ್ತದೇ ಇರುವಂಗೆ ನಾವು ಮುಂದೆನೇ ಇರಬೇಕಾಗತ್ತೆ. ಎಣ್ಣೆ ಹಿಡಿತಾ ಇರುತ್ತೆ. ಸೊ ತಳ ಹಿಡಿತಿದೆ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ತಾ ಇರಬೇಕು. ಮೊಗ್ತಾ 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 ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ನಮಗೆ ಗೊತ್ತಾಗಲ್ಲ ಅಂದರೆ ಏನು ಮಾಡಬೇಕು, ಒಂದು ಹೋಳು ಪಕ್ಕಕ್ಕೆ ಇಟ್ಕೋಬೇಕು, ಒಂಚೂರು ಆರಿದ್ಮೇಲೆ ತಿಂದು ನೋಡಬೇಕು. ಸಿಂಪಲ್ ಮೆಥಡು, ಗೊತ್ತಾಗಲ್ಲ ಅಂದವ್ರಿಗೆ. ಸೊ ನೋಡ್ರಿ, ಗೊತ್ತಾಗುತ್ತೆ ಆಗಲೇ. ಎಲ್ಲ ಹಣ್ಣಾದಂಗೆ ಆಗ್ತಿದೆ ಅಂದರೆ ಮೆತ್ತಗಾದಂಗೆ ಆಗ್ತಾಯಿದೆ, ಅದು ಸಾಫ್ಟ್ ಆಗುತ್ತೆ, ಸಾಫ್ಟ್ ಫೀಲ್ ಆಗುತ್ತೆ. ಈ ವಿಡಿಯೋದಲ್ಲೇ ಗಮನಿಸ್ಬೋದು ನಿಮ್ಗೆ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಜೊತೆಗೆ ಒಂದು ಏನು ಮೈನ್ ಇಂಗ್ರೀಡಿಯೆಂಟ್ ಇದಕ್ಕೆ ಹಾಕಬೇಕು ಅಂತಂದರೆ ಉಪ್ಪು, ಖಾರದ ಪುಡಿ ಹಾಕಬೇಕು. ಇದು ಎರಡೂ ಬಿಟ್ಟು ಒಂದು ಮೇಜರ್ ಇಂಪಾರ್ಟೆಂಟ್ ಪ್ರಾಡಕ್ಟ್ ಇದಕ್ಕೇನು ಹಾಕಬೇಕು ಅಂದರೆ ಮೆಂತೆ ಮತ್ತು ಸಾಸಿವೆ ಎರಡನ್ನೂ ಪುಡಿ ಮಾಡಿ ಇಟ್ಕೋಬೇಕು. ಯಥೇಚ್ಛವಾಗಿ ಏನು ಹಾಕೋದು ಬೇಡ. ಫುಲ್ ಹೆಡೆಡ್ ಸ್ಪೂನ್ ಅಂತಾರೆ ಅಲ್ಲ, ಒಂದು ಸ್ಪೂನ್ನ ಫುಲ್ಲಾಗಿ ಹಾಕಿದ್ರೆ ಸಾಕು. ಒಂದು ಸ್ಪೂನ್ ಫುಲ್ಲು ನಾವು ಫುಲ್ ಹಾಕ್ತೀವಿ. ಫುಲ್ ಹೆಡೆಡ್ ಅಂದರೆ ನೀವು ನೆಟ್ಟಲ್ಲಿ ಬೇಕಾದ್ರೆ ಸರ್ಚ್ ಮಾಡಿರಿ, ಹೇಗೆ ಅಂತ ಗೊತ್ತಾಗುತ್ತೆ. ಅದು ಸ್ಪೂನ್ ಫುಲ್ಲೇ, ಬೇರೆ ಏನೂ ಅಲ್ಲ. ಫುಲ್ ಹೆಡೆಡ್ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಬರುತ್ತೆ ಅಷ್ಟೇ. ಸೊ ಈಗ ನೋಡಿ, ಖಾರ ನಿಮಗೆ ಬೇಕಾದಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ.
ಮಾವಿನಕಾಯಿ ಆಗಿರೋದ್ರಿಂದ ಹುಳಿ ಇರುತ್ತೆ, ಸ್ವಲ್ಪ ಖಾರ ಜಾಸ್ತಿನೇ ಆಗುತ್ತೆ. ಇದಾದ ನಂತರ ಲೈಟಾಗಿ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀವಿ ಇದಕ್ಕೇ. ಸೊ ಖಾರನೂ ಜಾಸ್ತಿ ಹಿಡಿಯುತ್ತೆ, ಉಪ್ಪು ಜಾಸ್ತಿ ಹಿಡಿಯುತ್ತೆ. ನೀವು ಬೆಳ್ಳುಳ್ಳಿ ಹಾಕಿದರೆ ರುಚಿ ಬೇರೆಯೇ ಇರುತ್ತೆ, ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಇದಾದ ನಂತರ ಮೆಂತೆ ಮತ್ತು ಸಾಸಿವೆ ಎರಡನ್ನೂ ಪುಡಿ ಮಾಡಿ ಇಟ್ಕೊಂಡಿರೋದು ಸಮೇತ ಹಾಕ್ತಾಯಿದ್ದೀವಿ. ಸೊ ಇದಾದ ನಂತರ ಏನು ಮಾಡಬೇಕು ನೋಡಿರಿ, ಅಷ್ಟು ಹಾಕಿದ್ರೆ ಸಾಕು. ನೀವು ಫುಲ್ ಹೆಡೆಡ್ ಅಂದರೆ ದೊಡ್ಡ ಸ್ಪೂನ್ ತೊಗೊಂಡು ಫುಲ್ ಹೆಡೆಡ್ ಹಾಕ್ಬೇಡ್ರಿ, ಚಿಕ್ಕ ಸ್ಪೂನ್ ಆದರೆ ಸಾಕು. ಸೊ ಇಷ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಇದೆಲ್ಲ ಮಿಕ್ಸ್ ಮಾಡಿ ಒಂದು 2 ನಿಮಿಷನೂ ಸಾಕು. ಸ್ಟವ್ ಆಫ್ ಮಾಡಿಬಿಟ್ರೆ ಆಯಿತು, ನೀಟಾಗಿ ಮಿಕ್ಸ್ ಆಗಿರುತ್ತೆ. ನೀವು ಉಪ್ಪು ಖಾರ ಏನು ಬೇಕಿದ್ರೂ ನೋಡಿ ಆಮೇಲೆ ಹಾಕ್ಕೋಬೋದು. ನೀಟಾಗಿ ಮೆತ್ತಗಾಗುತ್ತೆ. ನೀವು ಇದನ್ನು ಅವಾಗೇ ಯೂಸ್ ಮಾಡ್ಬೋದು, ಇನ್ಸ್ಟೆಂಟಾಗೆ ಯೂಸ್ ಮಾಡಬೇಕು, ಸ್ಟೋರ್ ಮಾಡಿ ಅದೆಲ್ಲ ಯೂಸ್ ಮಾಡಬೇಕಂತ ಏನಿಲ್ಲ. ಸೊ ಇದು ಇವತ್ತಿನ ರೆಸಿಪಿ ಆಗಿತ್ತು. Thank you.